ಬೆಂಗಳೂರಿನ software ನೌಕರರಿಗೆ ಇದು ಬಿಗ್ ಶಾಕ್ ಅಂತಾನೆ ಹೇಳಬಹುದು. ಇಪ್ಪತ್ತು ಲಕ್ಷ ಐಟಿ ನೌಕರರು ನೋಡ್ಲೇಬೇಕಾಗಿರುವಂತಹ ಸುದ್ದಿ ಇದು. ಐಟಿ ಸಿಬ್ಬಂದಿಗಳ ಕೆಲಸದ ಸಮಯವನ್ನ ವಿಸ್ತರಣೆ ಮಾಡುವ ಕುರಿತಾಗಿ ಈಗ ಚಿಂತನೆಗಳು ನಡೀತಾ ಇದೆ. ಇನ್ಮೇಲೆ ಒಂಬತ್ತು ಗಂಟೆ ಅಲ್ಲ, ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡಬೇಕಂತೆ. ವಿಸ್ತರಣೆ ಬಗ್ಗೆ ಈಗಾಗಲೇ ಕಾರ್ಮಿಕ ಇಲಾಖೆ ಬಹುತೇಕ ಒಪ್ಪಿಗೆಯನ್ನ ಕೂಡ ಸೂಚಿಸಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಐಟಿ ಬಿಟಿ ಕಂಪನಿಗಳ ಒತ್ತಡಕ್ಕೆ ಹಾಗಿದ್ರೆ ಸರ್ಕಾರ ಮಣಿಯುತ್ತಾ ಅನ್ನೋ ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಐಟಿ ನೌಕರರ ಕೆಲಸದ ಸಮಯ ವಿಸ್ತರಣೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಇದಂತೂ ಐಟಿ ಉದ್ಯೋಗಿಗಳಿಗೆ ಬಹುದೊಡ್ಡ ಬಿಗ್ ಶಾಕ್ ಅಂತಾನೆ ಹೇಳಬಹುದು. ಕೆಲ ಕಂಪನಿಗಳಲ್ಲಿ ಎಂಟು ಗಂಟೆಗಳ ಕಾಲ ಕೆಲಸವನ್ನ ಮಾಡಲಾಗ್ತಾ ಇತ್ತು, ಹಾಗೆ ಇನ್ನು ಕೆಲವು ಕಂಪನಿಗಳಲ್ಲಿ ಒಂಬತ್ತು ಗಂಟೆಗಳ ಕೆಲಸ ಮಾಡಲಾಗ್ತಾ ಇತ್ತು. ಆದ್ರೆ ಇನ್ನು ಮೇಲೆ ಎಂಟು ಅಲ್ಲ, ಒಂಬತ್ತು ಅಲ್ಲ, ಹತ್ತು ಅಲ್ಲ, ಬರೋಬ್ಬರಿ ಹದಿನಾಲ್ಕು ಗಂಟೆಗಳ ಕಾಲ ಕೆಲಸದ ಸಮಯವನ್ನ ವಿಸ್ತರಣೆ ಮಾಡೋದಕ್ಕೆ ಈಗಾಗಲೇ ಚಿಂತನೆಗಳು ಕೂಡ ನಡೀತಾ ಇರುವಂಥದ್ದು. ಹಾಲಿ ಒಂಬತ್ತು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ ಸದ್ಯ ಐಟಿ ಉದ್ಯೋಗಿಗಳು. ಒಂಬತ್ತು ಗಂಟೆಯ ಬದಲು ಈಗ ಹದಿನಾಲ್ಕು ಗಂಟೆ ಕೆಲಸ ಮಾಡೋದಕ್ಕೆ ಈಗ ಒತ್ತಡಗಳು ಕೇಳಿ ಬರ್ತಾ ಇದೆ. ಈ ರೀತಿ ಕಾನೂನನ್ನ ತರೋದಕ್ಕೆ ಸರ್ಕಾರದ ಮೇಲೆ ಈಗ ಒತ್ತಡವನ್ನ ಹೇರಲಾಗ್ತಾ ಇದೆ. ಕಾರ್ಮಿಕ ಇಲಾಖೆಯಿಂದಲೇ ಕಾನೂನು ಜಾರಿಗೆ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಇನ್ನು ಹದಿನಾಲ್ಕು ಗಂಟೆಗೆ ವಿಸ್ತರಣೆ ಮಾಡಲಿರುವ ಕಾರ್ಮಿಕ ಇಲಾಖೆ ಅದೇ ಸಂಬಳ, ಸಂಬಳ ಏನ್ ಜಾಸ್ತಿ ಕೊಡಲ್ಲ, ಎಷ್ಟಿದೆಯೋ ಅಷ್ಟೇ ಇರುತ್ತೆ. ಆದ್ರೆ ಕೆಲಸದ ಸಮಯ ಮಾತ್ರ ವಿಸ್ತರಣೆ ಆಗುತ್ತೆ. ಐಟಿ employees ಅಸೋಸಿಯೇಷನ್ ಮತ್ತು ಕಾರ್ಮಿಕ ಇಲಾಖೆ ಈ ಕುರಿತಾಗಿ ಸಭೆಯನ್ನ ಕೂಡ ನಡೆಸಿದೆ. ಸಭೆಯಲ್ಲಿ ಭಾರಿ ವಿರೋಧವನ್ನ ಐಟಿ ನೌಕರರು ವ್ಯಕ್ತಪಡಿಸಿದ್ದಾರೆ. ಯಾರು ತಾನೇ ಒಪ್ಪುತ್ತಾರೆ? ಕಡೇ ಪಕ್ಷ ಮಾಡಲೇಬೇಕು ಅಂದ್ರೆ ಈಗ nine to ten hours okay, ಅದು ಬಿಟ್ಟು ಹದಿನಾಲ್ಕು ಅವರ್ ಅದೇ ಸಂಬಳಕ್ಕೆ ಮಾಡಬೇಕು ಅಂತಂದ್ರೆ ಯಾರು ತಾನೇ ಕೆಲಸ ಮಾಡ್ತಾರೆ, ಯಾರು ತಾನೇ ಒಪ್ಕೊಳ್ತಾರೆ? ಈಗಾಗಲೇ ಐಟಿ ನೌಕರರಿಗೆ ಒತ್ತಡ ಹೆಚ್ಚಾಗಿ ಪ್ರತಿನಿತ್ಯ ಇಂತಹ ಸ್ಟೋರಿಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಈಗ ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡೋದ್ರಿಂದ ಮತ್ತಷ್ಟು ಮಾನಸಿಕ ಒತ್ತಡ, ಹಿಂಸೆ ಹೆಚ್ಚಾಗುತ್ತೆ ಹೊರತು ಅದರಿಂದ ಕಂಪನಿಗೆ ಲಾಭ ಆಗಬಹುದು. ಬಟ್ ನೌಕರರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ? ಸರ್ಕಾರ ಈ ಕಾನೂನು ಯಾವುದೇ ಕಾರಣಕ್ಕೂ ತರಬಾರ್ದು ಅಂತ ಹೇಳಿ ನೌಕರರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಈಗಾಗಲೇ ಈ ಬಗ್ಗೆ ಸರ್ಕಾರ ಕಾರ್ಮಿಕ ಇಲಾಖೆಗೆ ಪತ್ರವನ್ನ ಕೂಡ ಬರೆಯಲಾಗಿದೆ. ಕಾದು ನೋಡ್ಬೇಕು ಸರ್ಕಾರದ ತೀರ್ಮಾನ ಏನಾಗಿರುತ್ತೆ ಅಂತ. ಸರ್ಕಾರ ಈ ಕಡೆ ಗ್ರೀನ್ ಸಿಗ್ನಲ್ ಕೊಟ್ಟರು ಕೂಡ ನೌಕರರು ಕೆಲಸ ಮಾಡೋದಕ್ಕೆ ಒಪ್ಪುತ್ತಾರಾ? ಒಪ್ಪೋದಿಲ್ಲ. ಯಾಕಂದ್ರೆ ಹದಿನಾಲ್ಕು ಗಂಟೆಗಳ ಕಾಲ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈಗ ಎಂಟರಿಂದ ಒಂಬತ್ತು ಕೆಲಸದಲ್ಲೇ ಹೋಗುತ್ತೆ. ಅದ್ರಲ್ಲಿ ಮನೆಯಿಂದ ಮತ್ತೆ ಮನೆಗೆ ಹೋಗೋದು ಅಲ್ಲೇ ಒಂದು ಹನ್ನೆರಡು ಹದಿನಾಲ್ಕು ಗಂಟೆ ಆಗೋಗುತ್ತೆ. ಈಗ ಮತ್ತೆ ಹದಿನಾಲ್ಕು ಗಂಟೆಗಳ ಕಾಲ ಅಂದ್ರೆ ಹೇಗೆ ಸಾಧ್ಯ? ಸದ್ಯಕ್ಕೆ ಈಗ ದಿನಕ್ಕೆ ಹದಿನಾಲ್ಕು ಗಂಟೆ ಕೆಲಸ ವಿಚಾರಕ್ಕೆ ಸಂಬಂಧಪಟ್ಟಂತೆ IT ನೌಕರರ ಸಂಘ ಭಾರೀ ವಿರೋಧವನ್ನ ವ್ಯಕ್ತಪಡಿಸಿದೆ. ಕರ್ನಾಟಕ ರಾಜ್ಯ IT ನೌಕರರ ಸಂಘ ವಿರೋಧವನ್ನ ವ್ಯಕ್ತಪಡಿಸಿದ್ದು, ಈ ರೀತಿಯ ನಿಯಮ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಹೌದು, ನಿಜ, ಯಾವ ಕಡೆ ಯಾವ ದೇಶದಲ್ಲೂ ಕೂಡ ಹದಿನಾಲ್ಕು ಗಂಟೆಗಳ ಕೆಲಸ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಸಂಘದ ಪ್ರಧಾನ ಕಾರ್ಯದರ್ಶಿ ಸುಹಾಸ್ ಈ ಕುರಿತಾಗಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು ದೈಹಿಕ ಮಾನಸಿಕ ಆರೋಗ್ಯದಲ್ಲಿ ದುಷ್ಪರಿಣಾಮ ಬೀರುತ್ತೆ ಅಂತ ಸುಹಾಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಸ್ಟಾಬ್ಲಿಷ್ಮೆಂಟ್ ವಿ ಜೆ ಕೆ ಅಂತ ಹೇಳುವಂಥ ಪ್ರೆಸಿಡೆಂಟು ಮತ್ತು ಸೆಕ್ರೆಟರಿ ಸೂರಜ್ ನಿಧಿಂಗ್ ಅವರು ಆ, ಆ, ಭಾಗವಾಗಿದ್ದರು. ಸೊ ಇಲ್ಲಿ ಅವರು ಅಂತ ಈ ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್, ಅಂಗಡಿ ಮತ್ತು ಈ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಿನ ಅಲ್ಲಿ ಅಮೆಂಡ್ ತಿದ್ದುಪಡಿ ಮಾಡುವಂತಹ ತೀರ್ಮಾನ ತಗೊಂಡು ಇದು ಪ್ರೊ ತೀರ್ಮಾನದ ಪ್ರಪೋಸಲ್ ಇಟ್ಟಿದ್ರು. ಸೊ ಇದರಲ್ಲಿ ಇಶ್ಯೂ ಎಂತ ಅಂತ ಹೇಳಿದರೆ, ಇದು ಈ ಈ ಅಲ್ಲಿ ಒಂದು ದಿನ ಎಷ್ಟು ಗಂಟೆ ಒಂದು ದುಡಿದು ಕೆಲಸ ಮಾಡುವಂಥವ್ರು ಕೆಲಸ ಮಾಡಬೇಕು ಅಂತ ಹೇಳುವಂಥ ಲಿಮಿಟ್ ಅಂತ ತೆಗೆದಾಕಿದ್ದಾರೆ. ಮೊದಲು ಇವನ್ ಇದು ಓವರ್ ಟೈಮ್ ಕನ್ಸಿಡರ್ ಮಾಡಿದ್ದರೂ ಸಹ ಹತ್ತು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಿಸಲಿಬಾರ್ದು ಅಂತ ಹೇಳುವಂಥ ಲಾ ಇತ್ತು. ಸೊ ಆ ಲಿಮಿಟನ್ನು ಈಗ ತೆಗೆದಾಕಿದ್ದಾರೆ. ಸೊ ಈಗದ ಲೆಕ್ಕ ಅಂತ ಅಂತ ಹೇಳಿದ್ರೆ ಹನ್ನೆರಡು ಗಂಟೆಗಿಂತ ಜಾಸ್ತಿ ನಾ ಇದು ಓವರ್ ಟೈಮ್ ಥರ ನೂರ ಇಪ್ಪತ್ತೈದು ಗಂಟೆ ಟೋಟಲ್ ಇದು ಒಂದು ಮೂರು ತಿಂಗಳಲ್ಲಿ ಕೆಲಸ ಮಾಡಿಸ್ಬೋದು ಅಂತ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಹದಿನಾಲ್ಕು ಗಂಟೆ ಕೆಲಸ ಮಾಡಿಸ್ಬೋದು ಅಂತ ಹೇಳುವಂಥ ನೀತಿಯನ್ನು ಇಲ್ಲಿ ಬಂದಿದೆ. ಸೊ ಇದು ಬ ಇದು ಇವನ್ ಇದು ಮಿನಿಸ್ಟರ್ ಹೇಳಿದ ಅವರ ರಿಪೋರ್ಟಲ್ಲಿ ಹೇಳುವ ಹಾಗೆ ಹದಿನಾಲ್ಕು ಗಂಟೆವರೆಗೆ ಕೆಲಸ ಮಾಡಬೇಕಾಗಿ ಬರ್ಬೋದು ಅಂತ. ಸೊ ಇದರನ್ನು ನಾವು ಇದನ್ನು ನಾವು ಯೂನಿಯನ್ ಮುಖಾಂತರ ಶಕ್ತವಾಗಿ ಖಂಡಿಸ್ತೇವೆ. ಸೊ ಈಗಾಗಲೇ I ಟಿಯಲ್ಲಿ ದುಡಿಯೋಕೆ ಎಂಪ್ಲಾಯೀಸಿಗೆ ಇರುವ ಇಶ್ಯೂಸ್ ನಮ್ಮ ನಾವು ಯೂನಿಯನ್ ಆಗಿರಲಿ ಕಂಪನಿ ಆಗಿರಲಿ ಕರೆಕ್ಟಾಗಿ ಗೊತ್ತಿರಲಿ. ಇವನ್ ಕ ಇದು ಅಂತ ಈ ರಿಪೋರ್ಟನ್ನು ಕೋಟ್ ಮಾಡಬೇಕಾದ್ರೆ Knowledge Chamber of Commerce and Industries ಅಂತ ಹೇಳಿ ಕೆ ಸಿ ಸಿ ಐ ಅವರ ರಿಪೋರ್ಟ್ ಇದೆ. ಸೊ ಅದೇ ಅದು ಹೇಳುವಂತ ಅಂತ ಹೇಳಿದರೆ ಐವತ್ತೈದು ಪರ್ಸೆಂಟ್ ಜನ ಈಗಾಗಲೇ ಇದು ಮೆಂಟಲ್ ಹೆಲ್ತ್ ಇಶ್ಯೂಸಿಂದ ಬದುಕ್ತಿದ್ದಾರೆ, ಸಚ್ ಎ ಡಿಪ್ರೆಷನ್ ಒಂದು ಎಕ್ಸಾಂಪಲ್. ಸೊ ಐವತ್ತೈದು ಪರ್ಸೆಂಟ್ ಈಗಾಗಲೇ I T employees ಈಗದ current work ಪ್ರೆಷರಲ್ಲಿ ಇದು ಡಿಪ್ರೆಷನ್ನಿಂದ ಬಳಲ್ತಿದ್ದಾರೆ. ಈ ಇದು ಐವತ್ತೈದು ಗಂಟೆಗಿಂತ.
ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಹದಿನಾಲ್ಕು ಗಂಟೆಗಳ ಕಾಲ ಒಬ್ಬ ವ್ಯಕ್ತಿ ಕೆಲಸವನ್ನ ಮಾಡೋದಕ್ಕಾಗುತ್ತಾ ಅಂತ ಕಾರ್ಮಿಕ ಇಲಾಖೆ ದಿಢೀರಂತ ಈ ರೀತಿಯ ಯೋಜನೆಯನ್ನ ತರೋದಕ್ಕೆ ಚಿಂತನೆ ನಡೆಸ್ತಾ ಇರೋದಕ್ಕೆ ಕಾರಣ ಏನು? ಈಗಾಗಲೇ ಇದಕ್ಕೆ ಭಾರಿ ವಿರೋಧ ಕೂಡ ವ್ಯಕ್ತವಾಗಿದೆ. ಇದು ಇಂಪ್ಲಿಮೆಂಟ್ ಆಗುವ ಚಾನ್ಸಸ್ ಇದೆಯಾ ಇಲ್ವಾ ಅಂತ?
ಮಧು, ಇಪ್ಪತ್ತು ಲಕ್ಷ I T ಕಂಪನಿಯ ಉದ್ಯೋಗಿಗಳೇನಿದ್ರು ಅವರಿಗೆ ಬರೋಬ್ಬರಿ ಈ ಕಾರ್ಮಿಕ ಇಲಾಖೆ ಏನಿದೆಯೋ ಆ ಕಾರ್ಮಿಕ ಇಲಾಖೆ ಜೊತೆಗೆ ಕಂಪನಿಗಳ ಒಂದು ಸಹಕಾರದಲ್ಲಿ ನಡೆದಿರುವಂತಹ ಮಾತುಕತೆ ಲೆಕ್ಕಾಚಾರವಾಗಿ ನೋಡೋದಾದ್ರೆ ಈಗಿರುವಂತಹ ಒಂಬತ್ತು ಗಂಟೆಯ ಅವಧಿಯ ಒಂದು ಕೆಲಸದ ಒಂದು ಏನಿದೆಯೋ ಅವಧಿ, ಆ ಅವಧಿಯನ್ನ ವಿಸ್ತರಣೆ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಚರ್ಚೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರವಾಗಿ, ಉನ್ನತ ಮೂಲಗಳ ಮಾಹಿತಿ ಪ್ರಕಾರವಾಗಿ ನೋಡೋದಾದ್ರೆ ಹದಿನಾಲ್ಕು ಗಂಟೆಗಳ ಕಾಲಕ್ಕೆ ವಿಸ್ತರಣೆ ಮಾಡುವಂತಹ ಸಾಧ್ಯತೆ ಎಲ್ಲಾ ರೀತಿಯಾದಂತಹ ಒಂದು ಸಾಧ್ಯತೆಗಳು ಗೊತ್ತಾಗ್ತಾ ಇದೆ. ಈ ಕಾರಣದಿಂದಾಗಿ ಒಂದು ವೇಳೆ ಈಗಿರುವಂತಹ ಅವಧಿಯನ್ನ ಒಂಬತ್ತು ಗಂಟೆಯ ಅವಧಿಯನ್ನ ಹೆಚ್ಚು ಕಡಿಮೆ ಕೆಲವೊಂದು ಕಂಪನಿಗಳು ಹನ್ನೆರಡು ಗಂಟೆಯ ಕೆಲಸ ಕೂಡ ಮಾಡಿಸ್ಕೊಳ್ತಿರುವಂತದ್ದು ಕಂಡು ಬರ್ತಾ ಇದೆ. ಅದು ಕಾರ್ಮಿಕ ಇಲಾಖೆ ಗೊತ್ತಿದ್ದು ಆ, ಸುಮ್ಮನಿರುವಂತ ಕೆಲಸ ಕಾರ್ಮಿಕ ಇಲಾಖೆ ಮಾಡ್ತಾ ಇದೆ. ಇದ್ರ ಜೊತೆಗೆ ಹದಿನಾಲ್ಕು ಗಂಟೆ ಏನಾದ್ರು ಕೆಲಸವನ್ನ ಮಾಡಿಸಿದ್ರೆ ಒಬ್ಬ ಮನುಷ್ಯ ಬರೋಬ್ಬರಿ ಎಂಟರಿಂದ ಒಂಬತ್ತು ಗಂಟೆ ಕೆಲಸ ಮಾಡಿದ್ರೆ ಸುಸ್ತಾಗುವಂತದ್ದಾಗ್ಲಿ, ಡಿಪ್ರೆಷನ್ಗೆ ಹೋಗುವಂತದ್ದಾಗ್ಲಿ ಸೇರಿದಂತೆ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುವಂತ ಕೆಲಸ ಆಗುತ್ತೆ. ಈ ಕಾರಣದಿಂದಾಗಿ ಈ ಒಂದು ಕೆಲಸ ಏನು ಹದಿನಾಲ್ಕು ಗಂಟೆಗಳ ಕಾಲ ಕಾಲ ಕೆಲಸ ಮಾಡುವಂತದ್ದೇ ಆದ್ರೆ ಒಬ್ಬ ಉದ್ಯೋಗಿಗೆ ಸಾಕಷ್ಟು ಆರೋಗ್ಯದಲ್ಲಿ ದುಷ್ಪರಿಣಾಮ ದುಷ್ಪರಿಣಾಮ ಬೀರುವಂತ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ವೈದ್ಯರು ಕೂಡ ಹೇಳ್ತಾರೆ. ಜೊತೆಗೆ I T ಕಂಪನಿಯ ಆ ಕೆಲವು ಉದ್ಯೋಗಿಗಳು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಸಂಘಟನೆಯ ಒಬ್ಬ ಕಾರ್ಯದರ್ಶಿ ಕೂಡ ಆ ಸುಹಾಸ್ ಏನೇ ಹೇಳಿಕೆ ಹೇಳಿಕೆ ಕೊಡ್ತಾ ಇದ್ರು. ಇದು ಜನರ ದೈಹಿಕ ಜೊತೆಗೆ ಮಾನಸಿಕ ಆರೋಗ್ಯದಲ್ಲಿ ದುಷ್ಪರಿಣಾಮ ಬೀರುವಂತ ಸಾಧ್ಯತೆ ಇದೆ. ವಾರಕ್ಕೆ ಅರವತ್ತೈದು ಗಂಟೆಗಳ ಕಾಲ ಆಗುತ್ತೆ. ಈ ಅರವತ್ತೈದು ಗಂಟೆಗಳು ಗಂಟೆಗಳ ಕಾಲಕ್ಕಿಂತಲೂ ಜಾಸ್ತಿ ಕೆಲಸ ಮಾಡೋದ್ರಲ್ಲಿ ಒಬ್ಬ ಉದ್ಯೋಗಿಗೆ ಈ ರೀತಿಯಾದಂತ ಒಂದು ಸಮಸ್ಯೆ ಕಾಣಿಸ್ಕೊಟ್ರೆ ಕಡಾಖಂಡಿತವಾಗಿ ಹೇಳ್ಬೋದು ಅವ್ರಿಗೆ ಸ್ಟ್ರೋಕ್ ಆಗುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಸಾವು ನೋವು ಕೂಡ ಸಂಭವಿಸಬಾರ್ದಂತಹ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಡಬ್ಲ್ಯೂ ಎಚ್ ಒ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಒಂದು ರೀತಿಯಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಒಂಬತ್ತು ಗಂಟೆ ಅಂತ ಹೇಳಿ ಕೆಲ ಕಂಪನಿಗಳು ಈಗಾಗಲೇ ಹೆಚ್ಚು ಸಮಯ ಮಾಡಿ ಕೆಲಸ ಮಾಡಿಸ್ಕೊಳ್ತಿದ್ದಾವೆ ಎನ್ನುವಂತ ಮಾಹಿತಿಯನ್ನ ಸುಹಾಸ್ ಅವರೇ ಹೇಳ್ತಿದ್ದಾರೆ. ಹದಿನಾಲ್ಕು ಗಂಟೆ ಕೆಲಸ ಮಾಡಿದ್ರೆ I T ನೌಕರರ ಡಿಪ್ರೆಷನ್ ಪ್ರಮುಖವಾಗಿ ಕಾರಣ ಆಗತ್ತೆ. ಜೊತೆಗೆ ಆ ಈ ಒಂದು ಅವಧಿಯ ಕೆಲಸವನ್ನ ಏನು ಕಾರ್ಮಿಕ ಇಲಾಖೆ ಜಾರಿ ಮಾಡಿದ್ರೆ ಹದಿನೆಂಟು ಇಪ್ಪತ್ತು ಗಂಟೆ ಕಾಲ ಟೈಮ್ ಬೇಕಾಗತ್ತೆ. ಇನ್ನು ಉಳಿದಂತಹ ನಾಲ್ಕು ಗಂಟೆಯ ಅವಧಿಯಲ್ಲಿ ಮಾತ್ರ ನಿದ್ದೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಇದೇನಾದ್ರೂ ಜಾರಿ ಬಂದ್ರೆ I T ಕಂಪನಿಯ ಉದ್ಯೋಗಿಗಳಿಗೆ ಸಾಕಷ್ಟು ದುಷ್ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಇದು ಯಾವುದೇ ಕಾರಣಕ್ಕೂ ಕೂಡ ವಿಸ್ತರಣೆ ಮಾಡಬಾರ್ದು ಎನ್ನುವಂತಹ ಮಾಹಿತಿಯನ್ನ ಕೊಡುವಂತಹ ಕೆಲಸ ಸದ್ಯ ಇದು ಸುಹಾಸ್ ಅವರು ಮಾಡ್ತಿರುವಂತದ್ದು. ಒಂದು ವೇಳೆ ಜಾರಿ ಮಾಡಿದ್ರೆ ಸಾಕಷ್ಟು ಉದ್ಯೋಗಿಗಳ ಜೀವನ ಹಾಳಾಗತ್ತೆ. ನಾವು ಪ್ರತಿಭಟನೆ ರೂಪದಲ್ಲಿ ಆ ಬೀದಿಗಿಳಿದು ಹೋರಾಟಕ್ಕೆ ಮುಂದಾಗ್ತೇವೆ ಎನ್ನುವಂತಹ ಎಚ್ಚರಿಕೆಯನ್ನು ಸುಹಾಸ್ ಅವರು ಕೊಡ್ತಾ ಇರುವಂತದ್ದು. ಈ ಮೂಲಕವಾಗಿ ಸರ್ಕಾರದ ಮಟ್ಟದಲ್ಲಿ, ಕಾರ್ಮಿಕ ಇಲಾಖೆಯ ಮಟ್ಟದಲ್ಲಿ ಖಾಸಗಿ ಕಂಪನಿಗಳು, I T ಕಂಪನಿಗಳು ಅಂತಿಮವಾದಂತಹ ಚರ್ಚೆ ಮಾಡಿದ್ದು, ಇದಕ್ಕೆ ಒಪ್ಪಿಗೆ ಕೊಡುವಂತಹ ಕೆಲಸ ಕೂಡ ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆ ಮಾಡುವಂತಹ ಸಾಧ್ಯತೆ ಇದೆ. ಈ ಮೂಲಕವಾಗಿ ಹನ್ನೆರಡು ಅವರ್ ಒಂಬತ್ತು ಅವರ್ ಕೆಲಸ ಮಾಡಿಸ್ಕೊಳ್ತಿರುವಂತ ಜಾಗದಲ್ಲಿ ಹದಿನಾಲ್ಕು ಅವರ್ ಕೆಲಸ ಮಾಡಿಸ್ಕೊಂಡ್ರು ಕೂಡ ಒಬ್ಬ I T ಉದ್ಯೋಗಿಗೆ ಏನ್ ಸಂಬಳ ಬರ್ತಾ ಇದೆ, ಈಗ ಒಂದ್ ಇಪ್ಪತ್ತೈದು ಸಾವಿರ ಬರ್ತಾ ಇದ್ರೆ ಅದೇ ಸಂಬಳದಲ್ಲಿ ಹದಿನಾಲ್ಕು ಗಂಟೆಯ ಕಾಲ ಕೂಡ ಕೆಲಸ ಮಾಡಿಸ್ಕೊಳ್ಳುವಂತಹ ಕೆಲಸಕ್ಕೆ I T ಕಂಪನಿಗಳು ಕೂಡ ಮುಂದಾಗುವಂತಹ ಕೆಲಸ ಸಾಧ್ಯತೆ ಬಹುತೇಕವಾಗಿ ಹೆಚ್ಚಿದೆ. ಮಧುಮಾಲ.
ಎಸ್, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.